ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋ ಭಾಳ ಸ್ಪೆಷಲ್ ಐತಿ. ಮೊದಲಿಗೆ ನಾ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಕಟಿಂಗ್ ಏನಪ್ಪಾ ಅಂದ್ರ, ಈ ಥರ ಡೀಪ್ ನೆಕ್ ಬ್ಲೌಸ್ ಮೆಜರ್ಮೆಂಟ್ ಕೊಟ್ಟಾಗ ಬೋಟ್ ನೆಕ್ ಸ್ಟಿಚ್ ಮಾಡ್ಬೇಕಂದಾಗ ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಅನ್ನೋದು ಹೇಳ್ತನು. ಯೂಸಲಿ ಹೆಂಗಂದ್ರ ಬೋಟ್ ನೆಕ್ ಕೊಟ್ಟಾಗ ಬೋಟ್ ನೆಕ್ ಸ್ಟಿಚ್ ಮಾಡ್ತೀವಿ, ಆಮೇಲೆ ಡೀಪ್ ನೆಕ್ ಕೊಟ್ಟಾಗ ಡೀಪ್ ನೆಕ್ಕನ್ನು ಸ್ಟಿಚ್ ಮಾಡ್ಕೊಡ್ತೀವಿ ನಾವು. ಡೀಪ್ ನೆಕ್ ಕೊಟ್ಟ ಬೋಟ್ ನೆಕ್ ಕಟಿಂಗ್ ಮಾಡ್ರಂದಾಗ ಸ್ವಲ್ಪ ಕನ್ಫ್ಯೂಸ್ ಇದ್ದೇ ಇರ್ತೈತೆ ಎಲ್ಲರಿಗೂ. ಇದನ್ನ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದು ಇವತ್ತಿನ ವಿಡಿಯೋದಾಗ ಹೇಳ್ಕೊಡ್ತನು. ಕೊನೆವರೆಗೂ ವಿಡಿಯೋ ನೋಡ್ರಿ. ಹೊಸದಾಗಿ ಯಾರು ನನ್ನ ಚಾನಲ್ ವಿಸಿಟ್ ಮಾಡಾಕ್ತಿದ್ರ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೋರಿ. ಹಂಗ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಂಗೆ ತಿಳಿಸ್ರಿ. ಹಂಗ ಇಷ್ಟ ಆಗಿದ್ರೆ ಗೊತ್ತಲ್ಲ ನಿಮ್ಗೆ, ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಬರ್ರಿ ಶುರು ಮಾಡೋನು. ಮೊದಲಿಗೆ ನಾವೀಗ ಬ್ಲೌಸ್ ಲೆಂತ್ ತಗೊಳ್ಳೋಣ. ಇದು ಪೂರ್ಣ ಉದ್ದ ಎಷ್ಟೈತಂದ್ರ ಹದಿನಾಲ್ಕೂವರೆ ಇಂಚ್ ಐತಿ. ಇದನ್ನ ಮ್ಯಾಲ ಶೋಲ್ಡರ್ ಜಾಯಿಂಟ್ ಹಿಡ್ಕೊಂಡ ನೀವು ಕೆಳಗಿನವರೆಗೂ ನೀಟಾಗಿ ತಗೋಬೇಕು. ಹದಿನಾಲ್ಕೂವರೆ ಇಂಚ್ ಐತಿ ಇದು ಉದ್ದ. ಈಗ ನಾವು ವೇಸ್ಟ್ ರೌಂಡ್ ತಗೊಳ್ಳೋನು, ಸೊಂಟದ ಸುತ್ತಳತೆ ತಗೊಳ್ಳೋನು ಎಷ್ಟೈತೆ ಅಂಥೇಳಿ. ನೀಟಂಗೆ ಈ ಥರ ಈ ತುದಿಯಿಂದ ಈ ತುದಿವರೆಗೂ ಕರೆಕ್ಟಾಗಿ ಹಿಡ್ಕೋರಿ. ಹಿಡ್ಕೊಂಡ ತರ್ಟಿ ಇಂಚ ಐತಿ ಇದು ಸೊಂಟದ ಸುತ್ತಳತೆ, ತರ್ಟಿ ಇಂಚ್ ಹಾಕೊಳ್ಳೋಣ. ಮೇನ್ ಇದ್ರಾಗ ನಿಮಗೇನಂದ್ರ ಡೀಪ್ ನೆಕ್ ಕೊಟ್ಟಾಗ ಬೋಟ್ ನೆಕ್ ಯಾವ ರೀತಿ ನಾವು ಅಂದಾಜು ಮ್ಯಾಗ ಮೆಜರ್ ಮಾಡ್ಕೋಬೇಕು, ಎಲ್ಲಿಂದ ಮೆಜರ್ ಮಾಡ್ಕೊಂಡು ನಾವು ಶೋಲ್ಡ್ರ್ ಇಟ್ಕೋಬೇಕಂತ ಹೇಳ್ತಾರೆ ನಿಮ್ಗೆ. ಇವಾಗ ನಾವು ಆರ್ಮ್ ಹೋಲ ಕಂಕುಳದ ಸುತ್ತಳತೆ ತಗೊಳಕತ್ತೀನಿ ನಾ ಈಗ. ಇದ ಇದ್ರಾಗ ನಿಮ್ಗೆ ಬೋಟ್ ನೆಕ್ ಒಳಗೆ ಅಳತಿ ಬರುವಂಥದ್ದು ಇದ ಎಂಟು ಇಂಚ್ ಐತಿ ಇದು. ಇದು ಇದು ಅಳತಿ ಬೇಕಾ ಬೇಕು ನಮ್ಗೆ. ಈ ಅಳತಿ ಸಿಕ್ಕಾಗ ಮಾತ್ರ ನಮ್ಗೆ ಬೋಟ್ ನೆಕ್ ಇಟ್ಕೊಳಕ್ಕೆ ಭಾಳ ಈಸಿ ಅನಿಸ್ತತಿ. ಈಗ ನಾವು ಏನು ತಗೊಳ್ಳೋಣ ವೆಸ್ಟ್ ರೌಂಡ್ ತೊಗೊಳ್ಳೋಣ, ಸಾರಿ ಚೆಸ್ಟ್ ರೌಂಡ್ ತೊಗೊಳ್ಳೋಣ. ಈಗ ಸೀದಾ ನೀಟಂಗೆ ಬ್ಲೌಸ್ ಹಾಕೋರಿ, ಅಗಲ ಎಲ್ಲ ಮಾಡಬೇಡ್ರಿ ನೆಕ್ಕ, ಈ ಥರ ಹಾಕೋರಿ. ಹಾಕೊಂಡ ಕಂಕುಳ ಏನು ನಾವು ಸ್ಲೀವ್ ಅಟ್ಯಾಚ್ ಮಾಡಿರ್ತೀವಲ್ಲ ಅಲ್ಲಿಂದನ ಈ ಕಡೆ ಕಂಕುಳಕ್ಕೆ ತಗೋಬೇಕು ನಾವೀಗ. ಇದು ಹದಿನೇಳುವರೆ ಇಂಚ್ ಐತಿ, ಕರೆಕ್ಟಾಗಿ ನೋಡ್ಕೊಂಡು ಅಳತಿ. ನೀವು ಹದಿನೆಂಟು ಇಂಚ್ ಅನ್ಕೋರಿ, ಹದಿನೇಳುವರೆ ಇದ್ರೆ ಕನ್ಫ್ಯೂಸ್ ಆಕತ್ಲ ನಿಮ್ಗೆ, ಹದಿನೆಂಟು ಇಂಚ್ ಅನ್ಕೋರಿ ನೀವು. ಇಷ್ಟು ಸೈಜ್ ಬೇಕು ನಮ್ಗೆ ಈ ಸದ್ಯಕ್ಕೆ. ಯಾವುದು ಬೋಟ್ ನೆಕ್ ಕಟ್ ಮಾಡೋಕೆ. ಡೀಪ್ ನೆಕ್ ಕೊಟ್ಟಾಗ, ಡೀಪ್ ನೆಕ್ ಮೆಜರ್ಮೆಂಟ್ ಕೊಟ್ಟಾಗ ಬೋಟ್ ನೆಕ್ ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಅನ್ನೋದು ಭಾಳ ಈಸಿ. ಅದನ್ನ ಆರ್ಮ್ ಹೋಲ್ ಸೈಜ್ ತೊಗೊಳಬೇಕು ನೀವು. ಮೊದಲಿಗೆನ ನಾವು ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇದು ಬ್ಲೌಸ್ ಹೆಂಗಂದ್ರೆ ಈಗ ಫ್ರಂಟ್ ಹುಕ್ ಇತ್ತಲ್ಲ ಈಗ ಇದು ಮೆಜರ್ಮೆಂಟ್ದು, ಇದು ಬ್ಯಾಕ್ ಹುಕ್ ಹೇಳ್ಯಾರು. ಬ್ಯಾಕ್ ಹುಕ್ಕಿಗೆ ನಾವು ಮೊದಲಿಗೆ ಏನು ಮಾಡಬೇಕು, ಅರ್ಧ ಇಂಚ ಒಂದು ಮಾರ್ಕ್ ಹಾಕೋಬೇಕು ನಾವಿಲ್ಲೇ, ಯಾಕಂದ್ರೆ ಮಾರ್ಜಿನ್ ಬೇಕು ನಮಗದು ಹುಕ್ಸ್ ಪಟ್ಟಿ ಹಾಕಕ್ಕೆ. ಈಗ ಲೆಂತ್ ತೊಗೊಳ್ಳೋನು.
ಲೆಂತ್ ಹದಿನಾಲ್ಕೂವರೆ ಐತಲ್ಲ, ಪ್ಲಸ್ ಒನ್ ಇಂಚ್ ಎಕ್ಸ್ಟ್ರಾ ಹಾಕೋಬೇಕು ನೀವು. ಕೆಳಗೆ ಅರ್ಧ ಇಂಚ್ ಮಾರ್ಜಿನ, ಮ್ಯಾಲ ಅರ್ಧ ಇಂಚ್ ಮಾರ್ಜಿನ್ ಹೋಕತಿ. ಈಗ ನಾವು ಮೇನ್ ಏನಂದ್ರೆ ನಮ್ದು ಈಗ ಆರ್ಮ್ ಹೋಲ್ ರೌಂಡ್ ತೊಗೊಂಡಿಲ್ಲ ನಾನು ಎಂಟು ಇಂಚ, ಕಂಕುಳು ಸುತ್ತಳತೆ ತೊಗೊಂಡಿಲ್ಲ, ಅದನ್ನು ಶೋಲ್ಡ್ರ್ ಹಾಕೋಬೇಕು ನಾವೀಗ. ನಮ್ಗೆ ಅಳತಿನ ಸಿಗುದ ಇಲ್ಲೇ. ಆರ್ಮ್ ಹೋಲ್ ಎಷ್ಟು ಇರ್ತೈತೆ ನಮ್ಮದು, ಆರ್ಮ್ ಹೋಲ್ ಸೈಜ್ ತೊಗೊಂಡ್ರೆ ನಾವು ಇಲ್ಲೇ ಮ್ಯಾಲೆ ಹಾಕೋಬೇಕು ಎಂಟು ಇಂಚಿಗೆ. ಇದು ಎಂಟು ಇಂಚ ಅಷ್ಟು ಹಾಕೊಂಡಿನ ಈಗ ಅರ್ಧ ಇಂಚೊಂದು ಸೇರಿಸ್ಕೋಬೇಕು ಇದಕ್ಕೆ, ಆಮೇಲೆ ಹಾಕೋತೀನಿ ನಾನು. ಅರ್ಧ ಇಂಚ್ ಯಾಕಪ್ಪ ಅಂದ್ರೆ ಅಲ್ಲಿ ನಾವು ಮಾರ್ಜಿನ್ ತೊಗೊಂಡೀವಲ್ಲ ಹುಕ್ಸ್ ಪಟ್ಟಿ ಹಾಕಕ್ಕೆ, ಅದು ಅರ್ಧ ಇಂಚ್ ಎಕ್ಸ್ಟ್ರಾ ಹಾಕೋಬೇಕು. ಎಂಟು ಇಂಚ ಬಗಲ್ ಇಳಿಸ್ಕೊಂಡಿನಿ, ಆರ್ಮ್ ಹೋಲ್ ಇಳಿಸ್ಕೊಂಡಿನಿ. ಇಲ್ಲಿ ಒಂದು ಮಾರ್ಕ್ ಹಾಕೊಳ್ಳೋಣ ಈಗ. ಇಲ್ಲಿನೂ ಎಂಟು ಇಂಚ, ಇಲ್ಲಿನೂ ಎಂಟು ಇಂಚ್ ತೊಗೊಂಡಿನಿ. ಅರ್ಧ ಇಂಚ್ ಒಂದು ಎಕ್ಸ್ಟ್ರಾ ಇರ್ತೈತೆ ಆ ಕಡೆ, ಅದನ್ನ ಹಿಡ್ಕೊಂಡನ ಎಂಟೂವರೆ ಆಗತ್ತೆ ನಿಮ್ಮದು. ಇಲ್ಲಿ ನಮ್ಮದು ಎಂಟೂವರೆ ಟೋಟಲಾಗಿ ಎಂಟೂವರೆ ಇಂಚ್ ಐತಲ್ಲ, ಇಲ್ಲಿಗೆ ಎಂಟು ನೀವು ಮಾರ ಮಾರ್ಕ್ ಹಿಡ್ಕೊಂಡು ಹಾಕೊಂಡ್ರೆ ಎಂಟು ಇಂಚ್ ಹಾಕೋರಿ. ಪೂರ್ತಿ ನಿಮ್ದು ಬ್ಲೌಸ್ದು ಅದು ಮಾರ್ಜಿನ್ ಹಿಡು ಏನು ಬಿಟ್ಟಿಲ್ಲ ಹುಕ್ಸ್ ಪಟ್ಟಿಗೆ, ಅದನ್ನ ಹಿಡಿದು ಹಾಕೊಂಡ್ರೆ ಎಂಟೂವರೆ ಆಗತ್ತೆ ನಮ್ಮದು. ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇಲ್ಲೇ ನಾವು ಕೆಳಗ ಬಗಲ್ದು ಒಂದು ಸೇಪ್ ಹಾಕೋಬೇಕಂದ್ರೆ ನಾವು ಮಾರ್ಕ್ ಹಾಕೋಬೇಕಾದ್ರೆ ಕಾಲು ಇಂಚ್ ಕಡಿಮೆ ಹಾಕೋಬೇಕು ನಾವು. ಮ್ಯಾಲೆ ಎಷ್ಟು ಇರ್ತೈತಲ್ಲ ನಮ್ದು ಎಂಟೂವರೆ ಮ್ಯಾಲೆ ಐತಲ್ಲ, ಎಂಟೂವರೆ ಇಂಚ್ ಇದ್ದಿದ್ದು ಕೆಳಗೆ ನಾವು ಕಾಲು ಇಂಚ್ ಕಡಿಮೆ ಹಾಕೋಬೇಕಾಕತಿ. ಎಂಟೂವರೆ ಇದ್ದಿದ್ದು ಇಲ್ಲೇ ಎಂಟು ಕಾಲು ಇಂಚಿಗೆ ಹಾಕೊಳ್ಳೋಣ. ಕೆಳಗೆ ಒಂದು ಕಾಲು ಇಂಚ್ ಕಡಿಮೆ ಮಾಡಿ ಹಾಕೋಬೇಕು ನಾವು. ಈ ಥರ ಶೇಪ್ ಕೊಡ್ಬೇಕಾದ್ರೆ ನಾವು ನಮ್ಮ ಡೀಪ್ ನೆಕ್ಕಿಗೂ ಬೋಟ್ ನೆಕ್ಕಿಗೂ ಡಿಫ್ರೆನ್ಸ್ ಇದೇ ಇರ್ತೈತಿ. ಇಲ್ಲೇ ಒಂದು ಮಾರ್ಕ್ ಹಾಕೊಳ್ಳೋಣ ಈಗ. ಈಗ ಚೆಸ್ಟ್ ರೌಂಡ್ ತೊಗೊಳ್ಳೋಣ. ಚೆಸ್ಟ್ ರೌಂಡ್ ಎಷ್ಟೈತಂದ್ರೆ ಹದಿನೆಂಟು ಹದಿನೆಂಟು ಮೂವತ್ತಾರು ಇಂಚ್ ಚೆಸ್ಟ್ ರೌಂಡ್ ಐತೆ ಅನ್ಕೋರಿ. ಅದ್ರೊಳಗೆ ನಾಲ್ಕು ಭಾಗ ಮಾಡಿ ಇಟ್ಕೋಬೇಕು ನಾವು. ಇಲ್ಲಿ ಒಂಬತ್ತು ಇಂಚ್ ಬರ್ತೈತೆ ನಮ್ಮದು. ಒಂಬತ್ತು ಇಂಚಿಗೆ ನಮ್ಮದು ಕ್ಲೋಸ್ ನೆಕ್ ಐತಲ್ಲ ಹಿಂದದು, ಬ್ಯಾ ಬೋಟ್ ನೆಕ್ ಇದ್ದಾಗ ನಮ್ಮದು ಒಂದು ಇಂಚ್ವರೆಗೂ ನಾವು ಲೂಸ್ ಇಟ್ಕೋಬೇಕು ನಾವು ಅಲ್ಲೇ. ಆಮೇಲೆ ಎರಡು ಇಂಚ ಮಾರ್ಜಿನ್ ಇಟ್ಕೋಬೇಕು. ಒಂದು ಇಂಚ್ ಅಥವಾ ಪೋನ ಇಂಚ ಈ ಥರ ಲೂಸ್ ಇಟ್ಕೊಳ್ಳಬೇಕು ನೀವು. ಡೀಪ್ ನೆಕ್ಕಿಗೂ ಬೋಟ್ ನೆಕ್ಕಿಗೂ ಡಿಫ್ರೆನ್ಸ್ ಇಲ್ಲೇ ಬರ್ತೈತೆ ನಮ್ಮದು. ಈಗ ವೇಸ್ಟ್ ರೌಂಡ್ ನೋಡೋಣ. ವೇಸ್ಟ್ ರೌಂಡ ತರ್ಟಿ ಇಂಚ್ ಐತಿ. ನಾವಿಲ್ಲೇ ಏಳುವರೆಗೆ ಒಂದು ಮಾರ್ಕ್ ಹಾಕೊಳ್ಳೋಣ. ನಾಲ್ಕು ನಾಲ್ಕು ಭಾಗ ಮಾಡ್ಕೋಬೇಕು. ಏಳುವರೆ ಇಂಚಿಗೆ ಒಂದು ಮಾರ್ಕ್ ಹಾಕೋರಿ. ಆಮೇಲೆ ಇದು ನಮ್ದು ಡಾಚ್ ಹಿಡ್ಯಾಕ ಒಂದು ಇಂಚ್ ಬೇಕು. ಎರಡು ಇಂಚ್ ಅಥವಾ ದೀಡ್ ಇಂಚ್ ಮಾರ್ಜಿನ್ ಹಾಕೋರಿ. ನೀವು ದೀಡ್ ಇಂಚರ್ ಹಾಕೋರಿ, ಎರಡು ಇಂಚರ್ ಹಾಕೋರಿ, ಒಂದು ಇಂಚರ್ ಹಾಕೋರಿ. ಮಾರ್ಜಿನ ನಿಮಗೆ ಎಷ್ಟು ಬೇಕಾ ಅಷ್ಟು ಹಾಕೋರಿ. ಇಲ್ಲಿ ಎರಡು ಮಾರ್ಕ್ ಹಾಕೊಂಡ್ಬಿಡು ನಾವು. ಫಿಟ್ಟಿಂಗ್ ಲೈನ್ ಕಟ್ಟಿಂಗ್ ಲೈನ್ಕ ಮಾರ್ಕ್ ಹಾಕೊಂಡ್ಬಿಡುನು ಎರಡು. ಕರೆಕ್ಟಾಗಿ ನೋಡ್ಕೋರಿ. ಡೀಪ್ ನೆಕ್ಕಿಗೂ ಬೋಟ್ ನೆಕ್ಕಿಗೂ ಭಾಳ ಡಿಫ್ರೆನ್ಸ್ ಬರ್ತೈತಿ. ಅದಕ್ಕೆ ಛಾತಿ ಒಂಬತ್ತು ಇಂಚ್ ಇತ್ತಲ್ಲ, ನಾನು ಒಂಬತ್ತು ಮುಕ್ಕಾಲು ಇಟ್ಕೊಂಡಿನಿ ಇಲ್ಲೇ. ಈಗ ಅರ್ಧ ಇಂಚ ಶೋಲ್ಡ್ರ್ ಸ್ಲೋಪ ಇಳಿಸ್ಕೊಳ್ಳು ಇಲ್ಲೇ.
ಮೂರು ಇಂಚಿಗೆ ಮಾರ್ಕ್ ಹಾಕೊಂಡ ನಾನು ಒಂದು ಮಾರ್ಕ್ ಹಾಕೊಳಕತ್ತೀನಿ ಇಲ್ಲಿ ಕ್ರಾಸ್ ಮೇಲೆ. ಈಗ ನಮ್ಮದು ಆರು ಮೂಲ ಅಳಿಬೇಕು ನಾವು, ಎಂಟು ಇಂಚ್ ಬರ್ಬೇಕು ನಮ್ದು ಇಲ್ಲಿ. ಈಗ ಎಂಟು ಕಾ ಎಂಟೂವರೆ ಮಟ ಬಂದೈತಿ ನಮ್ದು. ಎಂಟು ಕಾಲು ಇಂಚ್ ಬಂದರೂ ಸಾಕು, ಎಂಟೂವರೆ ಬಂದರೂ ಏನು ತೊಂದ್ರೆ ಇಲ್ಲ. ನಮಗೆ ಲೂಸ್ ಬೇಕಾ ಬೇಕು ಸ್ವಲ್ಪ. ಭಾಳ ಟೈಟ್ ಬಂದ್ರೆ ನಿಮಗೆ ಹಿಂದೆ ಬ್ಯಾಕ್ ಏನೈತಿ ಎಳ್ದಂಗೆ ಆಕಿರ್ತೈತಿ. ಹಾಗಾಗಿ ಎಂಟೂವರೆ ಇಂಚ್ವರೆಗೂ ಬೇಕಾಕತಿ. ಎಂಟು ಇಂಚ್ ಐತೆ ಅದು ಮೆಜರ್ಮೆಂಟ, ಒಂದು ಎಂಟೂವರೆ ಇಂಚ್ವರೆಗೂ ತಗೋರಿ ನೀವು, ಫ್ರೀ ಆಗಿರ್ತೈತಿ ನಿಮ್ಗೆ. ಈಗ ಇದನ್ನು ಕಟಿಂಗ್ ಮಾಡೋನು. ಇಷ್ಟ ಬ್ಯಾಕ್ ನೆಕ್ಕಿಗೆ ಅದು ಡೀಪ್ ನೆಕ್ಕಿಗೂ ಬೋಟ್ ನೆಕ್ಕಿಗೂ ಇಷ್ಟು ಡಿಫ್ರೆನ್ಸ್ ಬರ್ತೈತಿ. ಆರ್ಮ್ ಹೋಲ್ ಸೈಜನ್ನ ನಾವು ಶೋಲ್ಡ್ರ್ ಇಟ್ಕೋಬೇಕು ಮ್ಯಾಲ. ಇಷ್ಟು ಇಟ್ಕೊಂಡ್ಬಿಟ್ರೆ ನಿಮ್ಮದು ಪರ್ಫೆಕ್ಟಾಗಿ ಬ್ಲೌಸ್ ಬರ್ತೈತಿ. ಮತ್ತು ಇನ್ನೂ ಪರ್ಫೆಕ್ಟ್ ಬೇಕಂದ್ರೆ ಬಾಡಿ ಮೆಜರ್ಮೆಂಟ್ನ ತೊಗೋಬೇಕು ನೀವು. ಈಗ ನೀಟಾಗಿ ಶೇಪ್ ತಕೊಂಡ್ಬಿಡು ನಾವು. ಹೊಸದಾಗಿ ಯಾರು ನನ್ನ ಚಾನಲ್ ವಿಸಿಟ್ ಮಾಡಾಕ್ತಿರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗೆ ಬೆಲ್ ಐಕನ್ ಕ್ಲಿಕ್ ಮಾಡ್ಕೋರಿ. ಈ ಕಟಿಂಗ್ ಮೆಥಡ್ ನಿಮ್ಗೆ ಅರ್ಥ ಆಗಿತ್ತಂದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಏನಾರ ಡೌಟ್ ಇದ್ರೂ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ನಾವು ಫ್ರಂಟ ಕಟ್ ಮಾಡೋನು. ಮೇನ್ ಇನ್ನೊಂದು ವಿಡಿಯೋದಾಗ ಏನು ಹೇಳ್ಬೇಕಾಗಿತ್ತು ನಿಮಗಂದ್ರೆ, ಡೀಪ್ ನೆಕ್ ಕೊಟ್ಟಾಗ ಬೋಟ್ ನೆಕ್ ಯಾವ ರೀತಿ ಇಟ್ಕೋಬೇಕು ಅನ್ನೋದು ಹೇಳ್ಬೇಕಾಗಿತ್ತು ನನಗೆ. ಅದಕ್ಕೆ ಬ್ಯಾಕ್ ನಿಮ್ಗೆ ಕಟ್ ಮಾಡಿ ತೋರಿಸಿನಿ, ಅದ್ರ ಜೊತೆ ಫ್ರಂಟ್ನು ಕಟ್ ಮಾಡಿ ತೋರಿಸ್ತಾರೆ ನಿಮ್ಗೆ. ಫ್ರಂಟ್ ಏನೈತಿ ಓಪನ್ ಇಲ್ಲಿದು, ಬ್ಯಾಕ್ ಹುಕ್ ಇರೋದ್ರಿಂದ ನಾನು ಫ್ರಂಟ್ನು ಕ್ಲೋಸ್ ಇರೋದು ತೊಗೋಬೇಕು ನಾನು. ಅತ್ತಾಗ ಫೋಲ್ಡಿಂಗ್ ಇರೋ ಕಡೆನ ಹಾಕೋಬೇಕಾಕತಿ. ಈ ಥರ ಹಾಕೊಂಡಿನಿ. ಇದು ಬ್ಲೌಸ್ ಪೀಸ್ ಕೊಟ್ಟಾರ ಅವರು. ಅಸ್ತರ್ ಕೊಟ್ಟಿದ್ರ ಒನ್ ಮೀಟರ್ ಅಸ್ತರ್ ಬೇಕಾಕತಿ. ಇದು ಬ್ಲೌಸ್ ಪೀಸ್ ಇರೋದ್ರಿಂದ ನನಗೆ ಬೇರೆ ಬ್ಲೌಸ್ ಪೀಸ್ ಒಳಗೆ ನಾನು ಸ್ಲೀವ್ಸ್ ಕಟ್ ಮಾಡ್ಕೊಂಡಿನಿ. ಇದ್ರೊಳಗೆ ಬರೀ ಫ್ರಂಟು ಬ್ಯಾಕು ಅಷ್ಟ ಬಂದಾವು. ಈ ಥರ ಇಟ್ಕೋರಿ. ನಾವು ಹಾಫ್ ಇಂಚ್ ಏನ ಮಾರ್ಜಿನ್ ಬಿಟ್ಟಿದ್ದೀವಲ್ಲ ಅದನ್ನು ಆ ಕಡೆ ಬಿಟ್ಟ ಇಟ್ಕೋಬೇಕು ನಾವು. ಫೋಲ್ಡಿಂಗ್ ಸೈಡ ನನ್ನ ಕಡೆ ಅದನ್ನು ಅರ್ಧ ಇಂಚ್ ಬಿಡಬೇಕು, ಮತ್ತು ಇನ್ನೊಂದು ಅರ್ಧ ಇಂಚನ್ನು ಎಕ್ಸ್ಟ್ರಾ ಬಿಡಬೇಕು. ಯಾಕಂದ್ರೆ ಎಂಟು ಇಂಚ್ ಶೋಲ್ಡ್ರ್ ಐತ್ಲ, ಮುಂದಿಂದು ಏಳುವರೆ ಇಂಚ್ವರೆಗೂ ಶೋಲ್ಡ್ರ್ ಹಾಕೋಬೇಕು ನಾವು. ಆ ಥರ ಸೆಟ್ ಮಾಡಿ ನಾ ಮಾರ್ಕ್ ಹಾಕೊಳಕತ್ತೀನಿ. ಈಗ ಅರ್ಧ ಇಂಚ್ ಅಂತೂ ಹುಕ್ಸ್ ಪಟ್ಟಿ ಮಾರ್ಜಿನ್ ಅದು, ಅದನ್ನಂತೂ ಹಿಡಿಯಂಗಿಲ್ಲ. ಅದ್ರ ಇನ್ನು ಅರ್ಧ ಇಂಚ್ ಕ್ರಾಸ್ ಮೇಲೆ ಹಾಕೋಬೇಕು ನಾವು ಆ ಕಡೆ. ಟೋಟಲ್ ಎಂಟು ಇಂಚ್ ಇರ್ತ ಅನ್ಕೋರಿ, ಏಳು ಇಂಚಿಗೆ ಮಾರ್ಜಿನ್ ಮಾರ್ಕ್ ಹಾಕೊಂಡ ನೀವು ಈ ಥರ ಇದನ್ನ ಮ್ಯಾಗ ಇಟ್ಕೊಂಡ ಬ್ಯಾಕ್ ಏನೈತ್ಲ ಪಾರ್ಟ್ ಇದು, ಇದನ್ನ ಮಾರ್ಕ್ ಹಾಕೋಬೇಕು ನೀವು ಕರೆಕ್ಟಾಗಿ. ಕೆಳಗೆ ಬ್ಯಾಕ್ ಲೆಂತ್ನು ಹಾಕೊಳಕತ್ತೀನಿ ನಾನು. ಇದಕ್ಕಿಂತ ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಕತಿ. ಇದನ್ನ ತಿಳಿಸ್ಕೊಡ್ತೇನೆ ಹೆಂಗೆ ಅನ್ನೋದು ನಿಮ್ಗೆ. ಈಗ ಶೋಲ್ಡ್ರನು ಹಾಕೊಳಕತ್ತೀನಿ ನಾನು. ಇಷ್ಟು ಹಾಕೊಂಡ್ಬಿಟ್ರೆ ಆರ್ಮೋಲ್ ಸೈಜ್ ಫಸ್ಟ್ ಹಾಕೊಂಡ್ಬಿಡ್ರಿ, ಆರ್ಮೋಲ್ ಶೇಪ್ ಹಾಕೊಂಡ್ಬಿಡ್ರಿ. ಈಗ ಫ್ರಂಟ್ ನೆಕ್ ಹಾಕೊಳ್ಳೋಣ ಫಸ್ಟಿಗೆ ನಾವು. ಫ್ರಂಟ್ ನೆಕ್ ಏನೈತಿ ಡೀಪ್ ಐತಿ ಇದು, ಬ್ಯಾಕ್ ಏನೈತಿ ಬೋಟ್ ಐತಿ.
ಈಗ ಮೊದಲಿಗೆನ ಫ್ರಂಟ್ ನೆಕ್ ಏನೈತಿ ಆರು ಆರೂವರೆ, ನಿಮ್ದು ಎಷ್ಟು ನೆಕ್ ಇರ್ತೈತೆ ನೋಡಿ ಹಾಕೋರಿ. ಆರೂವರೆ ಇಂಚ್ ಹಾಕೊಳಕತ್ತೀನಿ ನಾನು. ಇದಕ್ಕೆ ಬಾಕ್ಸ್ ಹಾಕೊಳ್ಳು, ನೆಕ್ ಶೇಪ್ ಕೊಡುನು. ಯಾವ್ದಾರ ನೆಕ್ ಶೇಪ್ ಕೊಡ್ರಿ ನೀವು, ರೌಂಡರ ಹಾಕ್ರಿ ಏನಾರ ಹಾಕ್ರಿ, ಅದ್ರ ಕೆಳಗೆ ಮಾತ್ರ ಡೀಪ್ ಬ್ರಾಡ್ ತೊಗೋಬೇಡ್ರಿ. ಮ್ಯಾಲೆ ಎಷ್ಟು ಅಗಲ ಇರ್ತದಲ್ಲ ಕೆಳಗೆ ಅಷ್ಟು ಅಗಲ್ ತೊಗೊಳಕ್ ಹೋಗ್ಬೇಡ್ರಿ. ಈಗ ಡಾಟ್ ಪಾಯಿಂಟ್ ಹಾಕೊಳ್ಳು. ಫಸ್ಟ್ನೇದು ಹತ್ತುವರೆಗೆ ಒಂದು ಡಾಟ್ ಪಾಯಿಂಟ್ ಹಾಕೊಂಡಿನಿ. ಆಮೇಲೆ ಸೆಕೆಂಡ್ ಡಾಟ್ ಪಾಯಿಂಟ್ ಏನೈತಿ ತ್ರೀ ಇಂಚ್ ಹಾಕೊಳಕತ್ತೀನಿ ನಾ. ಮತ್ತೆ ಈ ಥರ ಹಾಕೋದ್ರಿಂದ ನಿಮ್ಮದು ಕಪ್ಸ್ ಪರ್ಫೆಕ್ಟಾಗಿ ಕೂಡ್ತಾವು. ಇದಕ್ಕೆ ಮಾರ್ಕ್ ಹಾಕೊಳ್ಳು. ಪ್ರಿನ್ಸ್ ಕಟ್ ಏನೈತಿ ಪೇಪರ್ನಾಗ ಕಟ್ ಮಾಡಿ ಆಮೇಲೆ ಬಟ್ಟೆ ಒಳಗೆ ಕಟ್ ಮಾಡ್ಕೋಬೋದು. ಇದನ್ನ ಡೈರೆಕ್ಟ್ ಆಗಿನ ಬಟ್ಟೆ ಮ್ಯಾಗ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದು ಹೇಳಾಕತ್ತೀನಿ. ಫ್ರಂಟ್ ಲೆಂತ್ ಏನೈತಿ ಒಂದು ಇಂಚ್ ಎಕ್ಸ್ಟ್ರಾ ಹಾಕೋಬೇಕು. ಬ್ಯಾಕ್ ಲೆಂತ್ಗಿಂತ ಫ್ರಂಟ್ ಲೆಂತ್ ಒಂದು ಇಂಚ್ ಎಕ್ಸ್ಟ್ರಾ ಹಾಕೋಬೇಕು. ಹಾಕೊಂಡೀಗ ಪಾಯಿಂಟ್ ಹಾಕೊಳ್ಳೋನು. ಮತ್ತು ನಮ್ದು ಡಾಟ್ ಪಾಯಿಂಟ್ ಎಲ್ಲಿಗಿರಬೇಕು ಈ ಕಡೆಯಿಂದ ಅಂತ ಹೇಳಾಕತ್ತೀನಿ ನಿಮ್ಗೆ. ಇಲ್ಲಿಂದನ ನಮ್ಮದು ಪೋನೆ ನಾಲ್ಕು ಇಂಚಿಗೆ ಬರ್ತೈತಿ. ಈ ಸೈಜ್ ಬ್ಲೌಸಿಗೆ ಪೋನೆ ನಾಲ್ಕು ಇಂಚ್ ಹಾಕೋಬೇಕು. ಕಾಲು ಇಂಚ್ ಕಡಿಮೆ ನಾಲ್ಕು ಇಂಚ್ ಹಾಕೋಬೇಕು. ಇನ್ನು ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಗೆ ಹಾಕೋರಿ. ಮಾರ್ಜಿನ್ ಯಾಕಪ್ಪ ಅಂದ್ರೆ ನಂದು ಡೈರೆಕ್ಟಾಗಿ ಬಟ್ಟೆ ಒಳಗೆ ಕಟ್ ಮಾಡಕತ್ತೀನಿಲ್ಲ, ಅದಕ್ಕಾಗಿ ಟೋಟಲಾಗಿ ನಾಲ್ಕು ಕಾಲು ಇಂಚಿಗೆ ಹಾಕೊಳಕತ್ತೀನಿ ನಾ ಮಾರ್ಕ. ಇಲ್ಲೊಂದು ಸ್ಟ್ರೇಟ್ ಲೈನ್ ಹಾಕೊಳ್ಳೋಣ. ಈಗ ಈಗ ನಮ್ಮದು ಡಾಚ ಎಷ್ಟು ಇಂಚ್ ಹಿಡಿಬೇಕನ್ನೋದು ಹೇಳ್ತೇನೆ ನಿಮ್ಗೆ. ನಾನು ಟೋಟಲಾಗಿ ಎರಡೂವರೆ ಇಂಚ ಹಾಕೊಳಕತ್ತೀನಿ ಇಲ್ಲಿ. ಅದೇನು ಮಿಡಲ್ ಪಾಯಿಂಟ್ ಹಾಕೊಂಡಿದ್ನಲ್ಲ, ಅದು ಲೈನ್ ಹಾಕೊಂಡಿಲ್ಲ, ಅಲ್ಲಿಂದ ಎರಡೂವರೆ ಇಂಚ್ ಹಾಕೊಂಡಿನಿ. ಈಗ ಒಂದು ಕ್ರಾಸ್ ಲೈನ್ ಹಾಕೊಳ್ಳೋನು. ಈ ಥರ ಒಂದು ಅಂದಾಜಾಗೆ ನೀವು ಪೂರಾ ಕ್ರಾಸ್ನೂ ಅಲ್ಲ, ಒಂದು ಅಂದಾಜು ಈ ಥರ ಇಷ್ಟು ಕ್ರಾಸ್ ಅಲ್ಲ, ಇಷ್ಟು ಕ್ರಾಸ್ ಹಾಕೋರಿ. ಒಂದು ಲೈನ್ ಹಾಕೊಂಡ್ಬಿಡ್ರಿ. ಇಲ್ಲಿ ಶೇಪ್ ಕೊಡೋಣ ನಾವು ಪ್ರಿನ್ಸದ್ದು. ಪ್ರಿನ್ಸ್ ಕಟ್ ಬೇಕಂದ್ರೆ ನಿಮ್ಗೆ ಇನ್ನೊಮ್ಮೆ ಡೀಟೇಲಾಗಿ ಹೇಳ್ಕೊಡ್ತೀನಿ ನಾನು. ಈಗ ಒಂದು ಅಂದಾಜಾಗೆ ನೋಡ್ಕೋರಿ ನೀವು. ಇದು ಪ್ರಾಕ್ಟೀಸ್ನು ಭಾಳ ಬೇಕು ನಿಮಗೆ ಹೊಸದಾಗಿ ಕಟ್ ಮಾಡೋರು ಇದ್ರಂದ್ರೆ. ಈಗ ಎಕ್ಸ್ಟ್ರಾ ಏನೈತಿ ನಮ್ಗೆ ಮಾರ್ಜಿನ್ನು ಬೇಕಲ್ಲ, ಲೈನ್ ಹಾಕಿ ನೋಡ್ರಿ ಈಗಲ್ಲೇ. ಇಲ್ಲಿಂದ ನಮಗೆ ಒಂದು ಇಂಚ್ ಒಳಗೂ ಎಕ್ಸ್ಟ್ರಾ ಬೇಕು, ಯಾಕಂದ್ರೆ ನಮ್ಮದು ಮಾರ್ಜಿನ್ ತೊಗೊಳಕತ್ತೀನಿ ಅದ್ರೊಳಗನ ಪೇಪರ್ ಕಟ್ ಮಾಡಿಲ್ಲ ಅಂತ ಹೇಳಿಲ್ಲ, ಅದ್ರಾಗ ಮಾರ್ಜಿನ್ ಬೇಕಾ ಬೇಕು ನಮಗೆ. ಇಲ್ಲಿಂದ ನಾವು ಒಂದು ಮಾರ್ಕ್ ಹಾಕೊಳ್ಳು. ಶೋಲ್ಡ್ರಿಂದ ನಮಗೆ ಇಲ್ಲಿ ಆರು ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳು. ಹಾಕಿ ಒಂದು ಈ ಥರ ಒಂದು ಮಿಡಲ್ ಪಾಯಿಂಟ್ ಏನೈತಿಲ್ಲ ನಮ್ಮದು ಪ್ರಿನ್ಸದ್ದು, ಅಲ್ಲಿಂದ ಡಾಟ್ ಪಾಯಿಂಟಿಂದ ನಾವು ಈ ಥರ ಮಾರ್ಕ್ ಹಾಕೋಬೇಕು. ಇದನ್ನ ಶೇಪ್ ಕೊಟ್ಕೋಬೇಕು ನೀವು. ಇದನ್ನು ಡೀಟೇಲಾಗಿ ಇನ್ನೊಂದು ವಿಡಿಯೋದಾಗ ನಿಮ್ಗೆ ಹೇಳ್ಕೊಡ್ತೀನಿ, ಇನ್ನೂ ತಿಳಿಯೋಂಗೆ ಹೇಳ್ಕೊಡ್ತೀನಿ ನಾನು.
ಪೇಪರ್ದಾಗ ಕಟ್ ಮಾಡಿದಾಗ ಇನ್ನೂ ಈಸಿ ಅನಿಸ್ಬೋದು ನಿಮ್ಗೆ. ನಾನು ಡೈರೆಕ್ಟಾಗಿ ಅರ್ಬಿ ಬಟ್ಟೆ ಮೇಲೆ ಹಾಕೊಂಡಿನಿ, ಹಾಗಾಗಿ ನಿಮಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆದರೂ ಆಗ್ಬೋದು. ಈಗ ತರ್ಟಿ ಐತಿ ಸೊಂಟ. ಈ ಕಡೆ ನಮ್ಮದು ಇಲ್ಲಿಂದ ನಾವು ಅದನ್ನು ಮೈನಸ್ ಮಾಡಿ ಮತ್ತು ನಾವು ಈ ಕಡೆ ಏಳುವರೆಗೆ ಇಟ್ಕೋಬೇಕು. ಈ ಮಾರ್ಕಿಗೆ ಈ ಥರ ಇಟ್ಕೋರಿ. ಇಟ್ಕೊಂಡು ಆ ಕಡೆದು ಮೈನಸ್ ಮಾಡೀನಿ ನಾನು. ಟೋಟಲಾಗಿ ನಿಮ್ಮದು ಡಾಟ್ ಬಿಟ್ಟನ ನಿಮ್ಮದು ಏಳುವರೆ ಇಂಚ್ ಆಗಬೇಕು, ಆಮೇಲೆ ಎರಡು ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಆಗಬೇಕು. ಆ ಥರ ಇಟ್ಕೋರಿ. ಇಟ್ಕೊಂಡು ಈಗ ಲೈನ್ ಹಾಕೊಳ್ಳು, ಕಟ್ಟಿಂಗ್ ಲೈನ. ಈಗ ಬ್ಯಾಕ್ ಏನೈತಿ, ಬ್ರ್ಯಾ ಬ್ಯಾಕಿಗೂ ಫ್ರಂಟಿಗೂ ಏನೈತಿ, ಮುಂಭಾಗಕ್ಕೂ ಹಿಂಭಾಗಕ್ಕೂ ಒಂದು ಇಂಚ್ ಉದ್ದ ಐತಲ್ಲ, ಆ ಫಿಟ್ಟಿಂಗ್ ಮಾಡ್ಬೇಕಾದ್ರೆ ನಿಮ್ಗೆ ಎಕ್ಸ್ಟ್ರಾ ಬರ್ತೈತಿ ಮುಂಭಾಗ. ಅದನ್ನ ಯಾವ ರೀತಿ ಸರಿ ಮಾಡ್ಕೋಬೇಕಂತ ಹೇಳಕತ್ತೀನಿ. ಈ ಥರ ಮಾರ್ಕ್ ಹಾಕೋರಿ. ಹಾಕೊಂಡ ಬ್ಯಾಕ್ ಲೆಂತ್ನು ಮಾರ್ಕ್ ಮಾಡ್ಕೋರಿ. ಮಾಡ್ಕೊಂಡ ನಾವು ಕ್ರಾಸ್ ಮೇಲೆ ಲೈನ್ ಹಾಕೊಂಡ ಕಟ್ ಮಾಡ್ಬೇಕಾಕತಿ ಇದನ್ನು. ಈಗ ಒಂದು ಲೈನ್ ಹಾಕೊಳ್ಳು ಇಲ್ಲೇ. ಈ ಥರ ನೀವು ಮಾಡ್ಕೋಬೇಕಾಕತಿ. ಇಲ್ಲ ನೀವು ಸ್ಟಿಚ್ ಮಾಡುವಾಗೂ ಇದನ್ನು ಕಟ್ ಮಾಡ್ಕೋಬೋದು. ಅಲ್ಲಿ ಕನ್ಫ್ಯೂಸ್ ಆಗಬಾರ್ದು, ಇಲ್ಲೇನೆ ಹೇಳ್ಕೊಡಾಕತ್ತೀನಿ ನಿಮ್ಗೆ. ಫ್ರಂಟ್ ಶೇಪ್ ಹಾಕೊಂಡಿಲ್ಲ ನಾ, ಬಗಲ್ ಶೇಪ್. ಅದನ್ನ ಏನು ಮಾಡ್ತೀನಿ ಅಂದ್ರೆ ನಾನು ಆಮೇಲೆ ಸ್ಟಿಚ್ ಮಾಡುವಾಗನ ತೆಗಿತೇನೆ ನಾನು. ಇಲ್ಲಿನೂ ತೆಗಿಬೋದು, ಆದ್ರೆ ಅದು ಹೆಚ್ಚು ಕಡಿಮೆ ಆಗುತ್ತೆ ಸ್ಟಿಚ್ ಮಾಡ್ಬೇಕಾದ್ರೆ. ಪಾಯಿಂಟ್ ಪಾಯಿಂಟಿಗೆ ಕೂಡ್ಸ್ಯಾನ ನಾವು ಸ್ಟಿಚ್ ಮಾಡ್ಬೇಕಾಗತ್ತಲ್ಲ, ಅವಾಗ ಏನೈತಿ ಈ ಪಾರ್ಟ್ ಏನೈತಿ ಈ ಕಡೆ ಪಾರ್ಟ್ ಹೆಚ್ಚಿಗೆ ಬರ್ತೈತೆ ಅದು. ಅದಕ್ಕಾಗಿ ನಾನು ಅದನ್ನ ಆಮೇಲೆ ಸ್ಟಿಚ್ ಮಾಡುವಾಗನ ನಾನು ಕಟ್ ಮಾಡ್ಕೋತೇನೆ ಜಾಸ್ತಿ ಅಂದ್ರೆ. ಈ ಥರ ಶೇಪ್ ಹಾಕಿನಿ ನಾನು. ಇದನ್ನು ಈ ಥರನ ನೀವು ರೌಂಡ್ ಹಾಕೋಬೇಕಾದ್ರೂ ಇದೇ ಥರ ಶೇಪ್ ಹಾಕೋರಿ, ಕೆಳಗೆ ಬ್ರಾಡ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ಇದನ್ನು ಕಟ್ ಮಾಡೋನು. ಇದು ಅರ್ಥ ಆಗೈತೆ ಅನ್ಕೊಂಡಿನಿ, ಅರ್ಥ ಆಗಿರ್ಲಿಲ್ಲ ಇನ್ನೊಮ್ಮೆ ಕ್ಲಿಯರಾಗಿ ವಿಡಿಯೋ ನೋಡ್ರಿ, ಅರ್ಥ ಆಕೈತೆ ನಿಮ್ಗೆ. ಇದನ್ನು ಕಟ್ ಮಾಡೋದು ನೀವು ಲಕ್ಷ ಕೊಟ್ಟು ನೋಡ್ರಿ ಯಾವ ಥರ ಕಟ್ ಮಾಡ್ಕೊಂಡಿನಿ ಅನ್ನೋದು. ಹೊಸದಾಗಿ ಯಾರು ನನ್ನ ಚಾನಲ್ ವಿಸಿಟ್ ಮಾಡಾಕ್ತಿದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಹಂಗೆ ಬೆಲ್ ಐಕನ್ ಕ್ಲಿಕ್ ಮಾಡ್ಕೋರಿ. ನಿಮ್ಗೆ ಏನಾರ ಡೌಟ್ ಇದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇದು ಅರ್ಥ ಆಗಿತ್ತಂದ್ರೆ ನಿಮ್ಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಇದನ್ನು ಇದೇ ಶೇಪಿನ ಕಟ್ ಮಾಡ್ಕೊಳ್ಳು, ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ಬ್ಯಾಕ್ ಶೇಪ್ ಏನು ಹಾಕೊಂಡಿಲ್ಲ, ಅದನ್ನು ಮಾಡಾಕತ್ತೀನಿ. ಇವಾಗ ನಾವು ಪ್ರಿನ್ಸ್ ಕಟ್ ಜೋಡಿಸಿ ಹೊಲಿತೀವಲ್ಲ, ಅಲ್ಲಿ ಕಟ್ ಮಾಡಾಕತ್ತೀನಿ. ಇದನ್ನ ನೀಟಾಗಿ ಕಟ್ ಮಾಡ್ಕೋಬೇಕು. ಈಗ ಇದನ್ನು ಪಾರ್ಟ್ ಫಸ್ಟ್ ಪಾರ್ಟ್ ತೆಗೆದ್ಬಿಡೋಣ. ನಾನು ಇನ್ನೊಮ್ಮೆ ಚೆಕ್ ಮಾಡಾಕತ್ತೀನಿ ಇದನ್ನು, ಯಾಕಂದ್ರೆ ವೇಸ್ಟ್ ರೌಂಡ್ ಕರೆಕ್ಟಾಗಿ ತೊಗೊಂಡಿನಿಲ್ಲ ಅಂಥೇಳಿ. ಏಳುವರೆ ಮತ್ತು ನಮಗೆ ಎರಡು ಇಂಚ್ ಮಾರ್ಜಿನ್ ಬೇಕು. ಈ ಥರ ಇದನ್ನು ನೋಡ್ಕೊಂಡು ಕಟ್ ಮಾಡ್ಕೋಬೇಕು, ಚೆಕ್ ಮಾಡ್ಕೊಂಡು. ಒಂದ್ಸಲ ಕನ್ಫ್ಯೂಸ್ ಅನಿಸ್ತದೆ ನಿಮ್ಗೆ, ಪ್ರತಿ ಸಾರಿ ಕಟ್ ಮಾಡೋವಾಗ ಏನು ಅನ್ಸಂಗಿಲ್ಲ, ಪರ್ಫೆಕ್ಟಾಗೇನ ಬರ್ತೈತಿ.
ಫ್ರಂಟ್ ಶೇಪ್ ಏನೈತಿ ನಾನು ಆಮೇಲೆ ಸ್ಟಿಚ್ ಮಾಡೋ ತೆಗಿತೇನೆ, ಇಲ್ಲಾಂದ್ರೆ ಇವಾಗನ ತೋರಿಸ್ಕೊಡ್ತೇನೆ ನಿಮಗೆ ಆಮೇಲೆ ಬೇಕಂದ್ರೆ. ನಾವೀಗ ಫಿಟ್ಟಿಂಗ್ ಲೈನ್ಗೆ ಒಂದು ಕಚ್ ಹಾಕೊಂಡ್ಬಿಡೋನು. ಆಮೇಲೆ ಇಲ್ಲಿನೂ ಕಚ್ ಹಾಕೋಬೇಕಾಕತಿ, ಇದನ್ನು ತೆಗೆದ್ಬಿಡೋನು. ಈಗ ಈ ಥರ ಶೇಪ್ ತಕೊಂಡ್ಬಿಡೋನು. ತಕೊಂಡು ಏನೈತಿ ನಮ್ಮ ಪಾಯಿಂಟ್ ಐತ್ಲ ಅಲ್ಲಿ ನಾವು ಏನು ಮಾರ್ಕ್ ಹಾಕಿವಿ ಅಲ್ಲೇ ನಾವು ಒಂದು ಕಚ್ ಹಾಕೊಂಡ್ಬಿಡೋನು. ಎರಡಕ್ಕೂ ಕಡೆನೂ ಹಾಕಬೇಕು ಅದನ್ನು, ಯಾಕಂದ್ರೆ ಅದ ನಮ್ದು ಕಚ್ ಕಚ್ ಸೇರಿಸ್ಬೇಕು ನಮ್ಗೆ ಸ್ಟಿಚ್ ಮಾಡ್ಬೇಕಂದ್ರೆ ನಾವು ಅದನ್ನು ಸೇರಿಸಿದಾಗನ ಶೇಪ್ ಕರೆಕ್ಟಾಗಿ ಬರ್ತೈತಿ. ಇಷ್ಟಾದ್ರೆ ನಮ್ಗೆ ಸ್ಟಿಚ್ ಮಾಡ್ಬೇಕಂದ್ರೆ ಈಗ ಮುಂಭಾಗನೂ ಒಂಚೂರು ತೆಗಿತನು, ಸ್ಲೂಪ್ನು ತೆಗಿತಾನೆ, ಶೋಲ್ಡರ್ ಸ್ಲೂಪ್ನು ತೆಗಿಬೇಕಿಲ್ಲೇ. ನೆಕ್ ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಅನ್ನೋದು ಆಮೇಲೆ ನಾನು ನೋಡ್ತೇನೆ. ಯಾವ ಪ್ಯಾಟರ್ನ್ ಬೇಕವ್ರು ನೋಡ್ಕೊಂಡು ನಾನು ಆಮೇಲೆ ಕಟ್ ಮಾಡ್ತೇನೆ ನಾನು. ಈಗ ಇದನ್ನು ಮುಂಬ ಫ್ರಂಟ್ ಶೇಪ್ ತೆಗ್ದಿಲ್ಲಲ್ಲ ನಾನು, ಅದನ್ನು ಯಾವ ರೀತಿ ತೆಗಿಬೇಕನ್ನೋದು ಹೇಳ್ಕೊಡ್ತೇನೆ ನಿಮಗೆ. ಈಗನೂ ತಕೋಬೋದು ನೀವು, ಆಮೇಲೆ ಏನೊಂದು ಸ್ಟಿಚ್ ಮಾಡುವಾಗೂ ತೆಗಿಬೋದು. ಈಗ ತೆಗಿಬೇಕಂದ್ರೆ ನಿಮ್ಗೆ ಒಂದ ಪಾರ್ಟ್ನ ತೆಗಿಬೇಕು ನೀವು, ಯಾವ್ದಂದ್ರೆ ಅದೇನು ಮ್ಯಾಲೆ ಬಂದಿರ್ತೈತಲ್ಲ ಶೋಲ್ಡರ್ ಪಾರ್ಟ್, ಆ ಪಾರ್ಟ್ನ ತೆಗಿಬೇಕು. ಈ ಥರ ಕಚ್ಚಿಗೆ ಇಟ್ಟು ನೋಡಿದಾಗ ನಿಮ್ಗೆ ಇಷ್ಟು ಎಕ್ಸ್ಟ್ರಾ ಬರ್ತೈತಲ್ಲ, ನಾವು ಇಷ್ಟು ತಕ್ಕೋಬೇಕಾಕತಿ. ಇಲ್ಲಾಂದ್ರೆ ನೀವು ಸ್ಟಿಚ್ ಮಾಡಿದ ಬೇಕಂದ್ರೂ ತೆಗಿಬೋದು. ಇದನ್ನ ಈಗ ತೆಗೆದು ತೋರಿಸ್ತೀನಿ ನಿಮ್ಗೆ. ಇಷ್ಟು ಶೇಪ್ ತಕೊಂಡ್ಬಿಟ್ರೆ ಆಮೇಲೆ ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಬಂದ್ರೂ ಆಮೇಲೆ ತೆಗಿಬೋದು. ಕೆಳಗೂ ಸ್ಟಿಚ್ ಮಾಡುವಾಗ ಹೆಚ್ಚು ಕಡಿಮೆ ಬರ್ತೈತಿ, ಅದು ಸ್ಟಿಚ್ ಮಾಡಿದಾಗನ ಗೊತ್ತಾಕೈತಿ ನಿಮ್ಗೆ ಹೆಚ್ಚು ಕಡಿಮೆ ಬರೋದು. ಈ ಶೇಪ್ ಕರೆಕ್ಟಾಗಿ ಇದು ಇಲ್ಲಾಂದ್ರೆ ಒಂದು ಸ್ಟಿಚ್ ಹಾಕೊಂಡ್ಬಿಡ್ರಿ ಈ ಭಾಗಕ್ಕೆ. ಸ್ಟಿಚ್ ಹಾಕೊಂಡಾದ್ರೂ ನೀವು ಅದಕ್ಕೆ ಅಟ್ಯಾಚ್ ಮಾಡ್ಕೋಬೋದು. ಈಗ ಬ್ಯಾಕ್ ಯಾವ ರೀತಿ ಹಾಕ್ತ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಬ್ಯಾಕ್ ನೆಕ್ ಇಲ್ಲಿಂದ ಮೂರು ಇಂಚ್ ಶೋಲ್ಡರ್ ಮಾರ್ಕ್ ಹಾಕೋರಿ. ಹಾಕೊಂಡ ಈಗ ನಾವು ಒಂದು ಹತ್ತು ಹತ್ತುವರೆ ಇಂಚ್ವರೆಗೂ ನೀವು ಹಾಕೋರಿ. ನಿಮ್ಮ ಬ್ಯಾಕ್ ಲೆಂತ್ ಡೀಪ್ ಎಷ್ಟೈತೆ ನೋಡ್ಕೊಂಡು ಹಾಕೋರಿ. ಹಾಕೊಂಡ ಈಗ ಇದನ್ನೊಂದು ಬಾಕ್ಸ್ ಹಾಕೊಳ್ಳೋನು. ಈ ಥರ ಬಾಕ್ಸ್ ಹಾಕೊಂಡು ನೀವು ಶೇಪ್ ಹಾಕೋಬೇಕು. ಮ್ಯಾಲ ಮಾತ್ರ ಒಂದು ಮೂರು ಇಂಚ್ ಅಷ್ಟೇ ಇರ್ತೈತಿ. ಬೋಟ್ ನೆಕ್ ಅಂದ್ರೆ ಮೂರು ಮೂರುವರೆ ಇಂಚ್ ಲಾಸ್ಟ್ ಇರ್ತೈತಿ. ಮೂರು ಇಂಚಿಗೆ ಒಂದು ಮಾರ್ಕ್ ಹಾಕೊಂಡಿನಿ. ಹಾಕೊಂಡ ಇದನ್ನು ಬಾಕ್ಸ್ ಮಾಡ್ಕೊಳ್ಳೋಣ. ಈಗ ಈ ಥರ ಬಾಕ್ಸ್ ಮಾಡ್ಕೊಂಡು ಇದಕ್ಕೊಂದು ಶೇಪ್ ಕೊಟ್ಬಿಟ್ರಿ, ಬೋಟ್ ಶೇಪ. ಭಾಳ ಡೀಪ್ ಕೊಡಕ್ಕೆ ಹೋಗ್ಬೇಡ್ರಿ. ಹಿಂದೇನೈತಿ ನಾನು ಬಾದಾಮ್ ಶೇಪ್ ಕೊಟ್ಟಿನಿ ಇದಕ್ಕೆ. ತೋರಿಸ್ತೀನಿ ನಿಮಗೊಂದು ಅಂದಾಜ, ನೀವು ಯಾವ ಶೇಪ್ ಆದರೂ ಕೊಟ್ಕೋಬೋದು. ಈ ಶೇಪ್ ಹಾಕೊಂಡಿನಿ ನಾನು. ನಿಮ್ಗೆ ಒಂದು ಫೋಟೋ ಹಾಕಿರ್ತೀನಿ ಈ ಬ್ಲೌಸಿಂದು, ಇದೇ ಪ್ಯಾಟರ್ನ ಹೊಲಿಬೇಕು ಇದನ್ನ. ನೋಡಿದ್ರಲ್ಲ, ಡೀಪ್ ನೆಕ್ ಇದ್ದಿದ್ದು ಬೋಟ್ ನೆಕ್ ಯಾವ ರೀತಿ ಕಟ್ ಮಾಡಬೇಕು, ಈ ಥರ ಪ್ಯಾಟರ್ನ್ ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋದು. ಹಂಗೆ ಪ್ರಿನ್ಸ್ ಕಟ್ನು ಸ್ವಲ್ಪ ಅರ್ಥ ಆಗೈತೆ ಅನ್ಕೊಂಡು ನಿಮ್ಗೆ. ಅರ್ಥ ಆಗಿರ್ಲಿಲ್ಲ ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಅರ್ಥ ಆಗೋಂಗನ ಹೇಳ್ಕೊಡ್ತೇನೆ ನಾನು. ಇವತ್ತಿನ ವಿಡಿಯೋ ಇಷ್ಟ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೋಡಿ ಬರ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.